Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ನಮಗೆ ಅಮಾವಾಸ್ಯೆ ಭಾನುವಾರ ಬರೋದು ತುಂಬ ವಿರಳ. ಅಂಥದ್ದು ಈ ಭಾನುವಾರದ ದಿನ ಅಮಾವಾಸ್ಯೆ ಬಂದರೆ ಈ ಪರಿಹಾರಗಳನ್ನ ಮಾಡಿಕೊಂಡಾಗ ತುಂಬ ಶಕ್ತಿದಾಯಕವಾಗಿರುತ್ತೆ, ದೇವರ ಕೃಪೆ ಬೇಗ ಸಿಗುತ್ತೆ. ಅಂಥದ್ರಲ್ಲಿ ನಮಗೆ ಅಮಾವಾಸ್ಯೆ ಬಂದು ಭಾನುವಾರ, ಪುಷ್ಯಮಿ ನಕ್ಷತ್ರ, ಇವು ಮೂರು ಕೂಡ ತುಂಬ ಶಕ್ತಿದಾಯಕವಾದ ಒಂದು ಗಳಿಗೆಗಳು ಅಂತ ಹೇಳ್ಬಹುದು ಈ ದಿನದಲ್ಲಿ ಬಂದಿರೋದು. ತಪ್ಪದೆ ಈ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡು ನೋಡಿ. ಎಷ್ಟೋ ಜನಕ್ಕೆ ಏನು ಮಾಡ್ತಾಯಿದ್ರೂ ಜೀವನದಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಸಣ್ಣ ಪುಟ್ಟ ವಿಚಾರಗಳಿಗೂ ಜಗಳ ಮಾಡ್ತಾ ಇರೋದು, ಕಿರಿಕಿರಿ, ಹೊಂದಾಣಿಕೆ ಇಲ್ಲದ ಜೀವನ, ಒಂದು ಹೇಳಿದ್ರೆ ಹತ್ತಾಗ್ತಾ ಇರುತ್ತೆ. ಮನೆಗೆ ಹೋಗೋದು ಬೇಡ, ಮನೆಯಲ್ಲಿ ನೆಮ್ಮದಿ ಅನ್ನೋದಿಲ್ಲ, ಸಾಲ ಮಾಡ್ಕೊಂಡಿದ್ದೀವಿ, ಸಾಲಗಾರರಿಗೆ ಯಾವ ಥರ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಜನ ನೋವು ಪಟ್ಕೊಳ್ತಾ ಇರ್ತಾರೆ. ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ನಮಗೆ ಲೋನ್ ಬರ್ತಾ ಇಲ್ಲ, ಅಲ್ಲೇ ಸ್ಟಕ್ ಆಗಿಬಿಟ್ಟಿದೆ ಅಂತಂದ್ಬಿಟ್ಟು ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲನೂ ಕೆಲವೊಂದು ಪರಿಹಾರಗಳನ್ನ ಮಾಡಿಕೊಂಡಾಗ ನಮಗೆ ಸಾಧಾರಣವಾಗಿ ಸ್ನೇಹಿತರೆ, ನಾವು ಈ ಸಣ್ಣ ಪರಿಹಾರಗಳಲ್ಲಿ ನಮಗೆ ಏನು ಬರುತ್ತೆ ಅಂತ ತುಂಬ ಜನ ಉದಾಸೀನ ಮಾಡ್ಕೊಳ್ತಾರೆ. ಅದರಿಂದನೇ ನಾವು ಏನು ಮಾಡಿಕೊಂಡ್ರೂ ರಿಸಲ್ಟು ಅನ್ನೋದು ಚೆನ್ನಾಗಿ ಬರೋದಿಲ್ಲ. ಸಣ್ಣ ಸಣ್ಣ ಪರಿಹಾರಗಳಲ್ಲೇ ದೊಡ್ಡ ಪರಿವರ್ತನೆ ಅನ್ನೋದು ಇರೋದು. ಅದರಿಂದ ತಪ್ಪದೆ ಈ ದಿನ ಸುಲಭವಾದ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ತುಂಬ ಜನ ಬೆಳಗ್ಗೆನೇ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಅಮಾವಾಸ್ಯೆ ಪೂಜೆನ ಮಾಡ್ಕೊಂಡಿರ್ತಾರೆ. ಅಮಾವಾಸ್ಯೆ ಪೂಜೆ ತಲೆಗೆ ಸ್ನಾನ ಮಾಡಿಕೊಂಡು ಎಲ್ಲ ಮಾಡ್ಕೊಂಡಾದಮೇಲೆ ಈ ಪರಿಹಾರಗಳನ್ನ, ಎರಡು ಪರಿಹಾರನ ತಿಳಿಸ್ತೀನಿ. ಈಗ ನೀವು ಈ ಸಂಜೆವರೆಗೂ ನಮಗೆ ಅಂದರೆ ಈ ರಾತ್ರಿವರೆಗೂ ಸಮಯ ಇರೋದ್ರಿಂದ ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ತುಂಬ ಸೂಕ್ತವಾಗಿರುತ್ತೆ. ಒಂದು ಬಂದು ಮಹಾಲಕ್ಷ್ಮಿಯ ಫೋಟೋ ಎಲ್ಲರ ಮನೆಯಲ್ಲೂ ಇರುತ್ತೆ ಸ್ನೇಹಿತರೆ. ಯಾವಾಗ ನೋಡಿದ್ರೂ ನಮಗೆ ಹಣಕಾಸಿನ ಸಮಸ್ಯೆ ಅನ್ನುವ ಒಂದು ಕಷ್ಟ ಅನ್ನೋದು ನಮ್ಮ ಹಿಂದೆನೇ ಇದೆ ಅಂತ ಹೇಳ್ತೀವಿ ನೋಡಿ. ಅವರು ತಪ್ಪದೆ ನಮ್ಮ ಮನೆಯಲ್ಲಿ ಕಾಳುಮೆಣಸು ಇದ್ದೇ ಇರುತ್ತೆ ಸ್ನೇಹಿತರೆ. ಆ ಕಾಳುಮೆಣಸನ್ನು ತಗೊಂಡು ಅದನ್ನು ನೀವು ತೇಯ್ದುಬಿಟ್ಟು ಅದರಲ್ಲಿ ಬರುವ ಗಂಧ ಅದನ್ನು ಲಕ್ಷ್ಮೀ ದೇವಿಗೆ ಬೊಟ್ಟು ಇಡೋದ್ರಿಂದ ನಮ್ಮ ಮನೆಯಲ್ಲಿ ಇರುವ ದಾರಿದ್ರ್ಯ ತೊಲಗಿ ಹೋಗುತ್ತೆ. ಯಾಕಂದರೆ ಸುಮಾರು ಜನಕ್ಕೆ ಈ ದಾರಿದ್ರ್ಯ ಅನ್ನೋದು ಬಂದುಬಿಟ್ರೆ ಏನು ಕೈಗೆ ಎತ್ಕೊಂಡ್ರೂ ಕೂಡ ಅದರಲ್ಲಿ ನಮಗೆ ಲಕ್ ಅನ್ನೋದು ಇರೋದಿಲ್ಲ. ಕಷ್ಟಗಳು ಜಾಸ್ತಿ ಇರುತ್ತೆ, ಅವಮಾನಗಳು ಜಾಸ್ತಿ ಇರುತ್ತೆ. ತುಂಬ ನಾವು ಬುದ್ಧಿವಂತರು ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಅದೆಲ್ಲ ಮಣ್ಣು ಕಚ್ಕೊಂಡೋಗುತ್ತೆ. ಸಮಾಜದಲ್ಲಿ ಒಳ್ಳೆ ಗೌರವ ಇತ್ತು, ಈಗ ಎಲ್ಲ ಕಳೆದೋಗಿದೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಸುಮಾರು ಜನ ಆ ಥರ ಅಂದ್ಕೊಳ್ತಾ ಇರ್ತಾರೆ. ಅದು ಎಲ್ಲನೂ ನಮಗೆ ಮತ್ತೆ ಒಂದಾಗಿ ಕೂಡಿ ಬರುತ್ತೆ ಸ್ನೇಹಿತರೆ. ಅಂದರೆ ಯಾರು ದೂರ ಮಾಡ್ಕೊಂಡಿರ್ತಾರೆ, ಸಂಬಂಧಿಕರು, ಸ್ನೇಹಿತರು, ಬಂಧು ಬಳಗ ಏನೇ ಇರಬಹುದು, ಯಾವುದರಿಂದ ನಮಗೆ ಅಲ್ಲಿ ಮಾನ ಹೋಗಿರುತ್ತೋ ಮತ್ತೆ ನಾವು ಗಳಿಸ್ಕೊಳ್ಬಹುದು. ಅಲ್ಲೇ ನಿಂತ್ಕೊಂಡು ನಾವು ಆ ಒಂದು ಕಳೆದೋಗಿರುವ ಮಾನ ಮರ್ಯಾದೆನ ಸಂಪಾದನೆ ಮಾಡಬಹುದು. ಅಷ್ಟು ಶಕ್ತಿದಾಯಕವಾದ ಪರಿಹಾರಗಳು ಇದು. ಬರೀ ನಾವು ಕಳ್ಕೊಂಡಿರುವುದಕ್ಕಷ್ಟೇ ಅಲ್ಲ, ಈ ಪರಿಹಾರಗಳು ಮಾಡಿಕೊಂಡಾಗ ಮನೆಯಲ್ಲಿ ಅಥವಾ ನಿಮ್ಮ ಬಿಸ್ನೆಸ್ ಜಾಗದಲ್ಲೂ ಎಲ್ಲೇ ಆಗಿದ್ರೂ ಯಶಸ್ಸು ಅನ್ನೋದನ್ನು ತಂದುಕೊಡುತ್ತೆ. ಇನ್ನೊಂದು ಪರಿಹಾರ ಕೂಡ ತಿಳಿಸ್ತಾ ಇದ್ದೀನಿ. ಗಾಜಿನ ಲೋಟದಲ್ಲೇ ಈ ಪರಿಹಾರನ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಗಾಜಿನ ಬಾಟ್ಲಲ್ಲಿ ಅಂದರೆ ಲೋಟದಲ್ಲಿ ನೀರನ್ನು ತುಂಬಿಸ್ಕೊಂಡು ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರನ ಪುಡಿ ಮಾಡಬೇಕಾಗುತ್ತೆ. ಪುಡಿ ಮಾಡಿಬಿಟ್ಟು ನೀವು ಆ ನೀರಲ್ಲಿ ಹಾಕ್ಬಿಟ್ಟು ಈ ಪರಿಹಾರ ಅಂದರೆ ಮೊದಲನೇ ಪರಿಹಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಕೆಲವೊಬ್ಬರು ಅಮಾವಾಸ್ಯೆ ಪೂಜೆಗಳನ್ನ ಮಾಡ್ಕೊಂಡಿರೋದಿಲ್ಲ ಕಾರಣಾಂತರಗಳಿಂದ. ಆದರೆ ಈ ಪರಿಹಾರನ ನೀವು ಮಾಡ್ಕೊಳ್ಬಹುದು. ಈ ಎರಡನೇ ಪರಿಹಾರನ ತಿಳಿಸ್ತಾ ಇದ್ದೀನಿ ನೋಡಿ. ಲೋಟದಲ್ಲಿ ನೀರು ಹಾಕ್ಬಿಟ್ಟು ಪಚ್ಚ ಕರ್ಪೂರನ ಪುಡಿ ಮಾಡಿಬಿಟ್ಟು ಅದ್ರ ಒಳಗಡೆ ಹಾಕಿಬಿಟ್ಟು ನೀವೇನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಹೆಬ್ಬಾಗಿಲ ಹತ್ರ ಅಂದರೆ ಬಲಗಡೆ, ನಿಮ್ಮ ಮನೆಯ ಒಳಗಿಂದನೇ ನೀವು ಲೆಕ್ಕ ಮಾಡ್ಕೊಳ್ಳಿ, ನಿಮಗೆ ಬಲಗಡೆ ಯಾವ ಕಡೆ ಬರುತ್ತೋ ಆ ಜಾಗದಲ್ಲಿ ಲೋಟ ತುಂಬ ನೀರು ತುಂಬಿಸ್ಬಿಟ್ಟು ಪಚ್ಚ ಕರ್ಪೂರನ ಹಾಕಿ ಇವತ್ತು ರಾತ್ರಿ ಇಟ್ಬಿಡಿ ಆ ಜಾಗದಲ್ಲಿ. ಇಟ್ಬಿಟ್ಟು ಮಾರನೇ ದಿನ ಅದನ್ನು ನಿಮ್ಮ ಮನೆಗಳ ಮುಂದೆ ಇರುವ ಗಿಡಗಳ ಕೆಳಗೆ ಆ ನೀರನ್ನು ಹಾಕಿಬಿಡಿ. ತುಂಬ ಸರಳವಾದ ವಿಧಾನ ಇದು. ನಾವು ನೋಡಿದ್ರೇ ಮಾಡ್ಕೊಳ್ಬಹುದು, ಆದರೆ ಅದನ್ನು ಮಾಡ್ಕೊಳ್ತೀವೋ ಇಲ್ವೋ ಅನ್ನೋದೇ ಒಂದು ಪ್ರಶ್ನೆ ಸ್ನೇಹಿತರೆ. ಸುಮಾರು ಜನ ನೋಡ್ತಾ ಇರ್ತೀರಾ, ಆದರೆ ಆ ಪರಿಹಾರಗಳನ್ನ ಮಾಡ್ಕೊಂಡಿರೋದಿಲ್ಲ. ಮಾಡ್ಕೊಂಡಾಗ ಮಾತ್ರನೇ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ತಪ್ಪದೇ ಇದನ್ನು ಮಾಡ್ಕೊಂಡು ನೋಡಿ, ಏಕೆಂದರೆ ಇಷ್ಟು ನೋಡುವಾಗ ಈಸಿಯಾಗಿರುತ್ತೆ, ಆದರೆ ಮಾಡಿಕೊಂಡಾಗ ಅದರ ಪ್ರಭಾವ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟೋ ಜನಕ್ಕೆ ಕಳ್ಕೊಂಡಿರೋ ಜೀವನ ಮತ್ತೆ ಸಿಗುತ್ತೆ. ನಮಗೇನೋ ಒಂದು ಅದೃಷ್ಟ ಅಂತ ಹೇಳ್ತೀವಿ ನೋಡಿ, ಆ ರೀತಿನಲ್ಲಿ ಪ್ರತಿ ಒಂದೂ ಸಿಗಬೇಕು ಅಂದರೆ ಈ ಥರ ದಿನಗಳಲ್ಲಿ ಈ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡಾಗ ನಮಗೆ ಬಹಳ ಚೆನ್ನಾಗಿ ದೇವರ ಕೃಪೆ ಅನ್ನೋದಿರುತ್ತೆ. ಈ ಪರಿಹಾರ ನೀವು ಮಾಡಿಕೊಂಡು ಆ ಗ್ಲಾಸಲ್ಲಿರುವ ನೀರನ್ನ ಈ ಥರ ಗಿಡಗಳ ಕೆಳಗೆ ಹಾಕಿಬಿಡಿ ಅಷ್ಟೇ. ಆ ಥರ ಮಾಡಿಕೊಂಡಿದ್ದೆ ಆದರೆ ಎಲ್ಲ ಕಷ್ಟಗಳು ಸ್ನೇಹಿತರೆ, ಎಲ್ಲ ದಾರಿದ್ರ್ಯ ಕೂಡ, ಮನೆಯಲ್ಲಿರುವ ನೆಗೆಟಿವಿಟಿ ಎಲ್ಲ ತೊಲಗೋಗಿ ತುಂಬ ಆರೋಗ್ಯವಾಗಿ ಮನೆಯಲ್ಲಿರುವವರೆಲ್ಲರೂ ಚೆನ್ನಾಗಿರ್ತಾರೆ. ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.